ಸುಮಾರು 3 ದಶಕಗಳ ಹಿಂದಿನ ಮಾತು. ವ್ಯಾಪಕವಾಗಿ ಹರಡುತ್ತಿದ್ದ ಮಹಾಮಾರಿಯೊಂದು ಹಲವು ಕಂದಮ್ಮಗಳ ಬದುಕನ್ನ ಕತ್ತಲಾಗಿಸಿತ್ತು. ನಿನ್ನೆ ತಾನೇ ತನ್ನ ಪುಟ್ಟ ಹೆಜ್ಜೆಗಳಿಂದ ಮನೆ ತುಂಬ ಓಡಾಡುತ್ತಿದ್ದ ಕಂದಮ್ಮ ಕಾಲುಗಳ ಸ್ವಾಧೀನವನ್ನೇ ಕಳೆದುಕೊಂಡದ್ದು ದುರಂತ. ಆ ವೇಳೆಗಾಗಲೇ ಇದು ಪೋಲಿಯೋ ಕಾಯಿಲೆ ಎಂದು ಇಡೀ ವಿಶ್ವಕ್ಕೆ ಅರಿವಾಗಿತ್ತು. ಡಾಕ್ಟರ್ ಜಾನ್ ಸಾಲ್ಕ್ ಪೋಲಿಯೋ ಲಸಿಕೆ ಕಂಡುಹಿಡಿದ ಸಂದರ್ಭ ಮತ್ತೆ ಮಕ್ಕಳ ಬದುಕಿನಲ್ಲಿ ನೆಮ್ಮದಿ ಕಾಣುವ ಪೋಷಕರ ಕನಸು ನೆರವೇರಿತು. ಪೋಲಿಯೋ ಲಸಿಕೆಯನ್ನ ಹುಟ್ಟಿದ ಮಗುವಿನಿಂದ 5 ವರ್ಷಗಳವರೆಗಿನ ಮಕ್ಕಳಿಗೆ ಅಭಿಯಾನ ರೂಪದಲ್ಲಿ ವರ್ಷದಲ್ಲಿ 2 ಬಾರಿ ಹಾಕಲಾಗುತ್ತದೆ. ಇದಲ್ಲದೆ ಹುಟ್ಟಿದ ಮಗುವಿಗೆ ಪೋಲಿಯೋ ಲಸಿಕೆಯನ್ನ 2 ದಿನಗಳೊಳಗೆ ಹಾಕಲಾಗುತ್ತದೆ. ಮುಖ್ಯವಾಗಿ ಲಸಿಕೆಯ ವಿತರಣೆಯನ್ನ ಭಾನುವಾರದಂದು ಮಾಡುತ್ತಾರೆ. ರಜಾ ದಿನವಾದರೆ ಈ ಲಸಿಕೆಯು ಎಲ್ಲ ಜನರಿಗೆ ಲಭ್ಯವಾಗುತ್ತದೆ ಎಂಬುದು ಇದರ ಉದ್ದೇಶ.
ಸರ್ಕಾರ ಕರ್ನಾಟಕದಲ್ಲಿ ಈ 21ನೇ ತಾರೀಕು, ಈ ತಿಂಗಳ, ಇದೇ ತಿಂಗಳು 21ನೇ ತಾರೀಕಿಂದ 21 ಬೂತ್ ಡೇ ಇರುತ್ತೆ ಎಲ್ಲ ಕಡೆನೂ ಬೂತ್ ಡೇ. ಆಮೇಲೆ ಬೂತ್ ಡೇ ಆದಮೇಲೆ 3 ಡೇಸ್, 22, 23, 24, 3 ದಿವಸ ಯಾವುದಾದ್ರೂ ಮಗು ಉಳಿದೋಗಿದ್ರೆ ಮನೆ ಮನೆ ಕವರೇಜು 3 ದಿವಸ ಸಿಟಿನಲ್ಲಿ, 2 ಡೇಸು ಹಳ್ಳಿಗಳಲ್ಲಿ. 21 ಬೂತ್ ಡೇ ಎಲ್ಲ ಕಡೆ ಇರುತ್ತೆ. 22, 23 2 ದಿವಸ ಕವರ್ ಮಾಡಿಬಿಡ್ತದೆ. ರೂರಲ್ ಏರಿಯಾದಲ್ಲಿ ಪಾಪ್ಯುಲೇಷನ್ನು ನಮಗೆಲ್ಲ ಕರೆಕ್ಟಾಗಿ ಗೊತ್ತಿರುತ್ತೆ, ಮತ್ತು ಕಡಿಮೆ ಸ್ಕ್ಯಾಟರ್ಡ್ ಇರುತ್ತೆ. ಸೊ 2 ದಿವಸ ಕೊಟ್ಟಿದ್ದಾರೆ. ಇಲ್ಲಿ ಸಿಟಿಗಳಲ್ಲಿ ಡೆನ್ಸ್ ಪಾಪ್ಯುಲೇಷನ್ ಇರುತ್ತೆ, ಸುಮಾರು ಸ್ಲಮ್ಸು ಇದೆಲ್ಲ ಇರೋದ್ರಿಂದ 3 ದಿವಸ ಕೊಟ್ಟಿದ್ದಾರೆ. ಸೊ ಇದನ್ನ ನಮ್ಮದು ಟಾರ್ಗೆಟ್ ಏನು ನಮ್ಮ KOLAR ಜಿಲ್ಲೆಗೆ ಸಂಬಂಧಪಟ್ಟಂತೆ ಅಂತಂದರೆ 1,63,508 ಬಿಲೋ 5 ಇಯರ್ಸ್, 5 ವರ್ಷಕ್ಕಿಂತ ಕಡಿಮೆ ಇರುವಂಥ ಮಕ್ಕಳು, 0 to 5 years, 1,63,508 ಮಕ್ಕಳನ್ನು ನಾವು ಕವರ್ ಮಾಡ್ತೀವಿ.
ದೇಹದ ಅಂಗಾಂಗಗಳು ಊನವಾಗುವಂತೆ ಮಾಡುವ ಪೋಲಿಯೋ ರೋಗ 15 ವರ್ಷದೊಳಗಿನ ಮಕ್ಕಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ 1978ರಲ್ಲಿ ಸಾರ್ವತ್ರಿಕ ಪೋಲಿಯೋ ಲಸಿಕೆ ಅಭಿಯಾನ ಆರಂಭವಾಯಿತು. ಹಂತ ಹಂತವಾಗಿ ಲಸಿಕೆಯ ಮೂಲಕ ಯಶಸ್ಸು ಸಾಧಿಸಿ ಭಾರತ ಪೋಲಿಯೋ ಮುಕ್ತವಾಗಿದೆ. ನಮ್ಮ ಕಂದಮ್ಮಗಳ ಸುಂದರ ನಾಳೆಗಾಗಿ ನಾವು ಪಲ್ಸ್ ಪೋಲಿಯೋ ಲಸಿಕೆಯನ್ನ ಹುಟ್ಟಿದ ಮಗುವಿನಿಂದ 5 ವರ್ಷಗಳವರೆಗಿನ ಮಕ್ಕಳಿಗೆ ಹಾಕುವುದು ಅವಶ್ಯಕ.
ಎಲ್ಲಿ ಮಗು ಸಿಕ್ಕಿದ್ರೆ ಅದನ್ನು ನೋಡೋದು, ಆಲ್ರೆಡಿ ಹಾಕ್ಸ್ಕೊಂಡಿದ್ರೆ.
ಹಾಕ್ತೀವಿ, ಮಾರ್ಕ್ ಇರುತ್ತೆ. ಸೊ ಇಲ್ಲಾಂದ್ರೆ ಅವ್ರಿಗೆ ಹಾಕೋದು. ಈ ಥರ ಸುಮಾರು ನಾವು 3052 ಜನ ವ್ಯಾಕ್ಸಿನೇಟರ್ಸ್ ನಾವು ಐಡೆಂಟಿಫೈ ಮಾಡಿದ್ದೀವಿ. ಎರಡು ಹನಿ ಡ್ರಾಪ್ಸ್ ಹಾಕೋದಿಕ್ಕೆ 1,63,508ನ್ನ ಕವರ್ ಮಾಡೋದಕ್ಕೆ 3052 ವ್ಯಾಕ್ಸಿನೇಟರ್ಸ್ ನಾವು ನೇಮಕ ಮಾಡಿದ್ದೀವಿ. ಆಮೇಲೆ ಅವರನ್ನ ಆ ಬೂತ್ಗಳನ್ನ ಸೂಪರ್ವಿಷನ್ ಮಾಡೋದಕ್ಕೆ ನಾಲ್ಕು ನಾಲ್ಕು ಐದೈದು ಬೂತನ್ನ ಸರಿಯಾಗಿ ಟ್ಯಾಲಿ ಶೀಟ್ಸ್ ಹೋಗ್ತಾ ಇದೆಯಾ ಅಥವಾ ವ್ಯಾಕ್ಸಿನ್ ಸಫಿಷಿಯೆಂಟ್ ಇದೆಯಾ, ಮಕ್ಕಳಿಗೆ ಮಾರ್ಕ್ ಸರಿಯಾಗಿ ಮಾಡ್ತಾ ಇದ್ದಾರಾ, ಆಮೇಲೆ ವ್ಯಾಕ್ಸಿನ್ಸ್ನ ಶೇಡಲ್ಲಿ ಇಟ್ಟಿದ್ದಾರಾ, ನೆರಳಲ್ಲಿ ಇಟ್ಟಿದ್ದಾರಾ, ಅಥವಾ ಮಕ್ಕಳನ್ನ ಲೈನಾಗಿ ನಿಲ್ಸಿದಾರಾ, ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದಾರಾ, ಆಮೇಲೆ ಅಲ್ಲಿ ವ್ಯಾಕ್ಸಿನೇಟರ್ಸ್ಗೆ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಆಗಿದೆಯಾ ಅಂತ ಸೂಪರ್ವಿಷನ್ ಮಾಡೋದಕ್ಕೆ ಸುಮಾರು 151 ಜನ ಸೂಪರ್ವೈಸರ್ಗಳನ್ನ ಮಾಡಿದ್ದೀವಿ.
ಪೋಲಿಯೋ ಲಸಿಕೆಯು ನಿಮ್ಮ ಹತ್ತಿರದ ಅಂಗನವಾಡಿ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಸೇರಿದಂತೆ ಇತರ ಬೂತ್ಗಳಲ್ಲಿ ಲಭ್ಯವಿದೆ. ಬನ್ನಿ, ಪಲ್ಸ್ ಪೋಲಿಯೋ ಲಸಿಕೆ ಹಾಕಿಸಿಕೊಳ್ಳುವ ಮೂಲಕ ನಮ್ಮ ನಾಳಿನ ಜನಾಂಗವನ್ನ ಸದೃಢರನ್ನಾಗಿಸೋಣ.